ರೀ, ಇವತ್ತು ನನ್ ಫ್ರೆಂಡ್ ಬಂದಿದ್ಲು. ಅವ್ಳ್ ನಿಮ್ ಬಗ್ಗೆ ತುಂಬಾ ವಿಚಾರ್ಸಿದ್ಲು.
ಹಾಂ ಹಾಂ.
ನೆಕ್ಸ್ಟ್ ಮಂತ್ ನಾವಿಬ್ರೂ ಒಟ್ಟಿಗೆ ಅವ್ಳ್ ಮನೆಗ್ ಹೋಗಣ್ವಾ?
ಹ್ಞೂ ಹ್ಞೂ ಮೊದಲು ನೀನು ನನಗೊಂದು ಟೀ ಹಾಕ್ಕೊಂಡು ತಗೊಂಡು ಬಾ.
ಹ್ಮ್. ಹ್ಮ್.
ಹ್ಞೂ
ಏನೂಂದ್ರೆ ಟೀ.
ಹ್ಞೂ ಹ್ಞೂ.
ಏನೂಂದ್ರೆ ನಾನ್ ನಿಮ್ಮತ್ರ ಒಂದ್ ವಿಷ್ಯ ಹೇಳ್ಲಾ?
ಏಯ್, ಇವಾಗ ತಾನೇ ಮನೆಯೊಳಗೆ ಬರ್ತಾ ಇದ್ದೀನಿ, ಅಷ್ಟರೊಳಗೆ ತಲೆ ತಿಂತಾ ಇದೀಯಾ? ಮನುಷ್ಯನ್ ನೆಮ್ಮದಿಯಾಗಿ ಇರೋಕೆ ಬಿಡಲ್ವಾ?
ಅಲ್ಲ ರೀ, ನಾನೇನ್ರೀ ಮಾಡ್ದೆ?
ಛೇ, ಸ್ವಲ್ಪ ಸುಮ್ಮನೆ ಇರೇ, ನನ್ನ ಸ್ವಲ್ಪ ಹೊತ್ತು ಫ್ರೀಯಾಗಿರಕ್ಕೆ ಬಿಡೆ, ಟೆನ್ಷನ್ ಮಾಡಬೇಡ.
ಯಾಕ್ ಈ ಥರ? ಹ್ಮ್. ಹ್ಮ್.
ಹ್ಞೂ
ತಗೊಳಿ ನೀವ್ ಕೇಳಿದ್ ಕಾಫಿ.
ಹ್ಞೂ ಏನಮ್ಮ, ಅದನ್ನು ಕೋಪದಿಂದ ಕೊಡದೆ ಸ್ವಲ್ಪ ನಗ್ನಗ್ತಾ ಕೊಡ್ಬೋದಲ್ಲ?
ಹ್ಮ್. ಹ್ಮ್. ಹ್ಮ್.
ಇವಾಗ ನಿನಗೆ ನನ್ನ ಮೇಲೆ ಕೋಪನಾ?
ಹೌದು.
ಹಾಂ, ಸರಿ ಸರಿ, ಬಾ, ಬಂದು ನನ್ನ ಹತ್ರ ಕೂತ್ಕೋ.
ಅದೆಲ್ಲ ಏನೂ ಬೇಕಾಗಿಲ್ಲ.
ಯಮ್ಮ, ನನ್ನ ಮಾತು ಕೇಳಮ್ಮ, ಬಂದು ನನ್ನ ಪಕ್ಕದಲ್ಲಿ ಕೂತ್ಕೊಮ್ಮ.
ಹ್ಮ್. ನೀವ್ ಇಷ್ಟೊತ್ತು ಎಲ್ಲಿಗ್ ಹೋಗಿದ್ರಿ ಅದನ್ನ ಫಸ್ಟ್ ನೀವ್ ಹೇಳಿ.
ನನಗೆ ಗೊತ್ತಿರೋರೊಬ್ರು ರೇಷನ್ ಕಾರ್ಡ್ ಬೇಕು ಅಂತ ಕೇಳಿದ್ರು. ಅದ್ರ ಬಗ್ಗೆ ವಿಚಾರಣೆ ಮಾಡೋದಕ್ಕೋಸ್ಕರ ಇಬ್ಬರು ಹೊರಟಿ ಗೌರ್ಮೆಂಟ್ ಆಫೀಸ್ವರೆಗೂ ಓಡ್ ಬಂದ್ವಿ.
ಹೊರಗಡೆ ಎಲ್ರಿಗೂ ಎಲ್ಲ ಕೆಲ್ಸ ಮಾಡ್ಕೊಡಿ, ಮನೆ ಕೆಲ್ಸ ಮಾತ್ರ ಏನೂ ಮಾಡಲ್ಲ.
ಏನೇ, ನಾನು ಮನೇಲಿ ಯಾವ ಕೆಲಸನೂ ಮಾಡೇ ಇಲ್ವಾ?
ಮತ್ತಿನ್ನೇನು, ಬೆಳಗ್ಗೆ ನಿಮ್ಮತ್ರ ಏನ್ ಹೇಳ್ ಕಳ್ಸಿದ್ದೆ ನಾನು?
ಏನು ಹೇಳ್ದೆ ನೀನು?
ನನ್ ಅಣ್ಣನ್ ಮಗುದು ಬರ್ತ್‌ಡೇ ಬರ್ತಾ ಇದೆ, ಜ್ಯುವೆಲ್ರಿ ಶಾಪಿಗ್ ಹೋಗಿ ಚೈನ್ ತಗೋಬೇಕೂಂತ ನಿಮ್ಮತ್ರ ಹೇಳ್ದೆ. ಮರ್ತೇ ಹೋಗ್ಬಿಟ್ರಲ್ಲ!
ಅಯ್ಯಯ್ಯೋ, ಹೌದಲ್ವಾ, ಮರ್ತೇ ಹೋಗ್ಬಿಟ್ನಮ್ಮ, ಸಾರಿಮಾ.
ನಿಮ್ ಸಾರಿ ಏನೂ ನನಗ್ ಬೇಕಾಗಿಲ್ಲ. ನೀವ್ ಮನೆ ಕೆಲ್ಸ ಅಂತ ಏನೂ ಮಾಡೋದಿಲ್ಲ. ಅಲ್ಲ, ಮನೆ ಕೆಲ್ಸ ನೀವ್ ಮಾಡ್ದೇ ಇದ್ರೆ ಬೇರೆ ಯಾರ್ ಮಾಡ್ತಾರೆ?
ಸರಿ ಸರಿ, ನಾಳೆ ಬೆಳಗ್ಗೆನೆ ನಾವಿಬ್ಬರು ಹೊರಟಿ ಜ್ಯುವೆಲ್ ಶಾಪ್ಗೆ ಹೋಗಿ ನೀನು ಹೇಳಿದ ಥರನೇ ಜ್ಯುವೆಲ್ಸ್ನ ತಗೊಳ್ಳೋಣ, ಓಕೆನಾ?
ಹ್ಮ್. ಹ್ಮ್, ನೋಡಣ.
ಹಾಂ, ಎಲ್ಲೋಗ್ಬಿಟ್ಲು? ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಹ್ಞೂ ಸರಿ, ಒಂದು ಫೋನ್ ಹಾಕಿ ನೋಡೋಣ.
ಹಲೋ, ರೀ ಹತ್ರ ಬಂದ್ಬಿಟ್ಟೆ ರೀ. ತುಂಬಾ ಟ್ರಾಫಿಕ್ ಆಗಿದೆ. ಇನ್ನೊಂದ್ ಐದ್ ನಿಮ್ಷದಲ್ ಮನೆಗ್ ಬಂದ್ಬಿಡ್ತೀನ್ರೀ, ಸರಿನಾ?
ಹ್ಞೂ. ಛೇ, ಹೇಳ್ದೆ ಮಾಡದೆ ಅವಳ ಪಾಟಿಗೆ ಆಚೆ ಹೋಗ್ಬಿಡ್ತಾಳೆ.
ಹ್ಮ್.
ಹಾಂ.
ಏನೇ, ಇಷ್ಟೊತ್ತು ಎಲ್ಲೇ ಹೋಗಿದ್ದೆ?
ಹ್ಮ್. ನಿಮ್ಗೋಸ್ಕರ ಎಷ್ಟೊತ್ತು ವೇಯ್ಟ್ ಮಾಡ್ತಾ ಇದ್ದೆ ಅಂತ ಗೊತ್ತಾ? ವೇಯ್ಟ್ ಮಾಡಿ ವೇಯ್ಟ್ ಮಾಡಿ ಸುಸ್ತಾಗಿ ನಾನ್ ಒಬ್ಳೇ ಜ್ಯುವೆಲ್ರಿ ಷಾಪಿಗ್ ಹೋಗಿ ಚೈನ್ ತಗೊಂಬಂದ್ಬಿಟ್ಟೆ. ಹೂಂ! ನಿಮ್ಮನ್ನ ನಂಬ್ಕೊಂಡಿದ್ರೆ ಏನೂ ಮಾಡಕ್ಕಾಗಲ್ಲ. ಇದೆಲ್ಲ ಸರಿಹೋಗಲ್ಲ. ಇನ್ನು ಮುಂದೆ ಮನೆಗ್ ಬೇಕಾಗಿರೋದ್ ಎಲ್ಲದೂ ನಾನೇ ನೋಡ್ಕೊತೀನಿ. ನೀವು ಯಾವಾಗ್ಲಿನ್ ಥರ ಇನ್ನೊಬ್ರಿಗ್ ಹೆಲ್ಪ್ ಮಾಡ್ತಾ ಕೂತ್ಕೊಳಿ. ಹೂಂ. ಹ್ಮ್.